ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು suddi samagra, ನಾನು ನಿಶ್ಚಿತಾ ಕೆಂಪೇಗೌಡ. ಫೆಬ್ರವರಿ 4ರಂದು ಬಸವನ ಬಾಗೇವಾಡಿಯಲ್ಲಿ ಕ್ರಾಂತಿವೀರರ ಬ್ರಿಗೇಡ್ ಉದ್ಘಾಟನೆಯನ್ನ ಮಾಡಲಾಗುವುದು ಅಂತ ಬಾಗಲಕೋಟೆಯಲ್ಲಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿಕೆ ಕೊಟ್ಟಿದ್ದಾರೆ. 1008 ಮಠಾಧೀಶರು ಭಾಗಿಯಾಗಲಿದ್ದಾರೆ. ಸಂಚಾಲಕರಾಗಿ 4 ನೇಮಕ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಮಾಜಿ ಸಚಿವ ಗೂಳಿಹಟ್ಟಿ ಶೇಖರ್, ಹಿಂದುಳಿದ ನಾಯಕ ಮುಕುಟಪ್ಪ, ನಾನು ಸೇರಿ 4 ಸಂಚಾಲಕರಾಗಿ ಇದ್ದೇವೆ. ನಾವು ಯಾರನ್ನ ಕರೆಯಲು ಹೋಗಿಲ್ಲ, ಆದ್ರೆ ಸಣ್ಣ ಸಣ್ಣ ಮಠಾಧೀಶರು ಇದರಲ್ಲಿ ಇದ್ದಾರೆ, ಅವರೆಲ್ಲರಿಗೂ ನಾವು ಬೆಂಬಲವಾಗಿದ್ದೇವೆ. ಉದ್ಘಾಟನೆ ಬಳಿಕ ಯಾವ ಜಿಲ್ಲೆಗಳಲ್ಲಿ ಏನೇನು ಮಾಡಬೇಕು ಅಂತ ಚರ್ಚೆ ಮಾಡ್ತೀವಿ. ಸಣ್ಣ ಸಣ್ಣ ಮಠಗಳಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದಿಂದ ಅಭಿವೃದ್ಧಿಗೆ ಕೆಲಸವನ್ನ ಮಾಡ್ತೇವೆ. ಈ ಸಾರಿ ಯಾವುದೇ ಕಾರಣಕ್ಕೂ ಸಂಘಟನೆಯಿಂದ ಹಿಂದೆಯನ್ನ ಸರಿಯಲ್ಲ. ಮುಖ್ಯವಾಗಿ ಈ ಬ್ರಿಗೇಡ್ ಸ್ವಾಮಿಗಳ ನೇತೃತ್ವ ಇದೆ ಅಂತ ಹೇಳಿರುವಂತದ್ದು. ಕಾಂಗ್ರೆಸ್ನ ಬಣ ಬಡಿದಾಟ ವಿಚಾರವಾಗಿ ಮಾತನಾಡಿ, ರಾಜ್ಯ ರಾಜಕಾರಣ ಅಸಹ್ಯ ಪಡುವ ರೀತಿ ಇದೆ. ಎಲ್ಲಾ ಪಕ್ಷಗಳಲ್ಲೂ ನೇರ ಗುಂಪುಗಾರಿಕೆ ಇದೆ. ಈ ತರಹ ಬಹಿರಂಗ ಬಡಿದಾಟ ಹಿಂದೆಂದೂ ಕಂಡಿರಲಿಲ್ಲ. ಈ ಬಗ್ಗೆ ಜನರೇ ತೀರ್ಮಾನವನ್ನ ಮಾಡಬೇಕು. ಎಷ್ಟೇ ಬಡಿದಾಡಿದ್ರು ಚುನಾವಣೆಯಲ್ಲಿ ಒಂದಾಗ್ತೇವೆ ಅಂತ ಕಾಂಗ್ರೆಸ್ ಹೇಳ್ತಿದೆ. ಕಾಂಗ್ರೆಸ್ ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಮೂಡ ಸರದಿ, ಕೊಲೆಗಳು, ಬೆಲೆ ಏರಿಕೆಯಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ ಅಂತ ಬಿಜೆಪಿ ಹೇಳ್ತಿದೆ. ಜೆಡಿಎಸ್ನಲ್ಲೂ ಬಡಿದಾಟ ಇದೆ, ಅಧಿಕಾರಕ್ಕೆ ಕಿತ್ತಾಟ ನಡೆದಿದೆ. 5 ವರ್ಷ ಸಿದ್ದರಾಮಯ್ಯ ಸಿಎಂ ಅಂತಿದ್ದಾರೆ. ಸಿದ್ದರಾಮಯ್ಯ ನಾನು ಎಷ್ಟು ದಿನ ಗೊತ್ತಿಲ್ಲ ಅಂತಿದ್ದಾರೆ ಅಂತ ಹೇಳಿದ್ದಾರೆ. ಅಧಿಕಾರ ಹಂಚಿಕೆ ಆಗಿದೆ ಅಂತ ಡಿಕೆಶಿ ಬಣದವರು ಹೇಳ್ತಾರೆ. ಗೊತ್ತಿಲ್ಲ ಈ ಸರ್ಕಾರ ಎಷ್ಟು ದಿನ ಇರುತ್ತೆ ಅಂತ ಹೇಳಿ ಈಶ್ವರಪ್ಪ ಮಾತನಾಡಿರುವಂತದ್ದು. ಶಿಸ್ತಿನ ಪಕ್ಷ ಬಿಜೆಪಿ ಬಣದ ವಿಚಾರವಾಗಿ ಮಾತನಾಡಿ, ರಾಜ್ಯ ಇತಿಹಾಸದಲ್ಲಿ ಇಷ್ಟು ಕೆಟ್ಟ ರಾಜಕಾರಣ ನಡೆದಿರಲಿಲ್ಲ. ಜನರ ಕಷ್ಟ ನೋವುಗಳ ಬಗ್ಗೆ ಕಾಳಜಿ ಇಲ್ಲ, ಕಾರ್ಯಕರ್ತರ ನೋವು ಅರ್ಥ ಮಾಡ್ಕೊಡ್ತಾ ಇಲ್ಲ ಅಂತ ಈಶ್ವರಪ್ಪ ಮಾತನಾಡಿರುವಂತದ್ದು.
ಇರುವಂತದ್ದು ನೀವು ಒಂದು ಸಣ್ಣ ನಿಮ್ಮ ಹೆಸರು ಇದ್ದಾಗ ಏನ್ ನೀವು ರಾಜೀನಾಮೆ ಎಲ್ಲ ಆದ್ರೂ ಕೂಡ ನಾ ಯಾವುದೇ ಕಾರಣಕ್ಕೂ ಕೊಡಂಗಿಲ್ಲ ಅಂತ ತಿಳ್ಕೊಂಡು ಹೋದ್ರೆ ಒಂದು ರೀತಿ ಬಂಡತನದ ಪರಮಾವಧಿ ಅಂತ ಅನ್ಸುತ್ತೆ.
ನಾನು ಆ ಪದಗಳೆಲ್ಲ ಬಳಸಲ್ಲ. ನಾನು ಒಂದೇ ಮಾತಲ್ಲಿ ಹೇಳಿದೆ, ನಾನು ಬೆಳೆದಂಥ ಸಂಸ್ಕೃತಿ, ನಾನು ಬೆಳೆಸಿದಂಥ ಸಂಘಟನೆ ನೈತಿಕತೆಗೆ ಒಂದು ಉದಾಹರಣೆ ರೂಪದಲ್ಲಿ ಇರಬೇಕು ಅನ್ನೋದು ನಮ್ಮನ್ನೆಲ್ಲ ಬೆಳೆಸಿದೆ. ಆಪಾದನೆ ಬಂದಾಗ ನೈತಿಕತೆ ಪ್ರಶ್ನೆ ಬಂತು, ರಿಸೈನ್ ಮಾಡಿದ್ದೀನಿ. ಆ ನೈತಿಕತೆ ಇಲ್ಲ ಅನ್ನೋಂಥ ವ್ಯಕ್ತಿಗಳ ಬಗ್ಗೆ ನಾನೇನು ಹೇಳಿ? ಇವತ್ತಿಲ್ಲ ನಾಳೆ ಹೊರಗೆ ಬಂದೇ ಬರುತ್ತೆ. ಯಾರು ಅದರ ಕಾರಣ ಏನು, ಏನ್ ಕತೆ ಅನ್ನೋದನ್ನ. ಡೆತ್ ನೋಟ್ ಒಂದೇ ಅಲ್ಲ, ಇನ್ನು ಸಾಕಷ್ಟು ಇರುತ್ತೆ ಹಿಂದೆ ಎಲ್ಲಾದ್ರೂ ತನಿಖೆ. ಅದಕ್ಕೋಸ್ಕರ ಹೇಳ್ತಿರೋದು, ತನಿಖೆ ಅನ್ನೋದ್ರ ಬಗ್ಗೆ ಅನುಮಾನ ಬಂದಂತ ಸಂದರ್ಭದಲ್ಲಿ ನಮ್ಗೆ COD ಬೇಡ, CBI ಕೊಡಕ್ಕೆ ತೊಂದರೆ ಏನು?
ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ರಾಜಕೀಯ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಎಲ್ಲಾ ಪೊಲಿಟಿಕಲ್ ಪಾರ್ಟಿಯಲ್ಲೂ ಅಧೋಗತಿ ಇಳಿದೋಗಿದೆ. ರಾಜ್ಯದ ಜನಕ್ಕೆ ಒಂದು ರೀತಿಯ ಅಸಹ್ಯ ಬಂದಿದೆ. ಇದಕ್ಕೆ ಪರಿಹಾರ ಆಗತ್ತೆ, ಪರ್ಯಾಯ ಆಗಲ್ಲ ಅಂತ ನಾನು ಹೇಳಲ್ಲ. ಒಂದೇ ತರ ಇರಲ್ಲ ರಾಜಕಾರಣ, ಚಕ್ರ ಸುತ್ತಾ ಇರತ್ತೆ.
ವಿಶೇಷವಾಗಿ ನಾವು ನಕಲಿ ಜಾತಿ ಪ್ರಮಾಣ ಪತ್ರದ ವಿರುದ್ಧ ಸಂಘಟಿತವಾಗಿ ಹೋರಾಟ ಮಾಡಬೇಕು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಯಾದಗಿರಿಯಲ್ಲಿ ಮಾತನಾಡಿದಂತ ಅವರು, ಸಂಘಟಿತವಾಗಿ ಹೋರಾಟ ಮಾಡಿದಾಗ ಮಾತ್ರ ನಾವು ಯಶಸ್ವಿಯಾಗಿ ದಾರಿ ಕಾಣೋದಕ್ಕೆ ಸಾಧ್ಯ. ನಕಲಿ ಜಾತಿ ಪ್ರಮಾಣ ಪತ್ರ ನಿಲ್ಲಿಸುವಂತೆ ಈಗಾಗಲೇ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಸಿಎಂ ಗಮನಕ್ಕೆ ತಂದಿದ್ದೀವಿ. ಅರ್ಹರಿಗೆ ಸಿಗಲೇಬೇಕು, ಅವರು ಹೊರಗೆ ಇದ್ರೂ ಕೂಡ ಸಿಗುವ ಪ್ರಯತ್ನ ಆಗಬೇಕು ಅಂತ ಹೇಳಿದ್ದಾರೆ. ಗುಲ್ಬರ್ಗದಲ್ಲಿ ಬೊಮ್ಮಾಯಿ ಅವರು ತಳವಾರ ಸಮುದಾಯದ ಸುಳ್ಳು ಪ್ರಮಾಣ ಪತ್ರ ತೋರಿಸಿದ್ರು. ಆಗ ಅವರು ಓಟ್ ಪಡೆಯಲು ಅವರು ಆ ರೀತಿ ಮಾಡಿದ್ರು. ಓಟು ಮುಖ್ಯವಲ್ಲ, ಜನರಿಗೆ ಕೊಡುವ ಸೇವೆ ಮುಖ್ಯ. ನಕಲಿ ಜಾತಿ ಪ್ರಮಾಣ ಪತ್ರ ಕೊಟ್ಟು ನೌಕರಿ ಗಿಟ್ಟಿಸಿಕೊಂಡವರಿಗೆ ಮುಂದೆ ಸಮಸ್ಯೆ ಆಗಲಿದೆ. ಪಾಪ ಅವರನ್ನ ವಿಚಾರಣೆ ಮಾಡಬೇಕು, ಆಮೇಲೆ ನೌಕರಿಯಿಂದ ಡಿಸ್ಮಿಸ್ ಮಾಡಬೇಕಾಗ್ತದೆ ಅಂತ ತಿಳಿಸಿದ್ದಾರೆ. ಹೊಸ ಶಾಸಕರು ಸರ್ಕಾರದಿಂದ ಕೆಲಸ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತಿದ್ದಾರೆ. ಮೊನ್ನೆ ಸದನದಲ್ಲಿ ಶಾಸಕ ಶರಣಗೌಡ ಬಹಳ ರೋಷಾವೇಶವಾಗಿ ಮಾತನಾಡಿದ್ರು. ಆದ್ರೆ ನೀವು ರಾಜಕೀಯ ಬಿಟ್ರೆ ನಿಮಗಿಂತ ಕೆಟ್ಟವರು ಬರ್ತಾರೆ. ಒಂದ್ಸಾರಿ ರಾಜಕೀಯಕ್ಕೆ ಬಂದರೆ ಬಿಡಂಗಿಲ್ಲ, ಸಿಸ್ಟಮ್ ಹಂಗೆ ರಿಪೇರಿ ಮಾಡ್ತಾ ಹೋಗ್ಬೇಕು. ರಾಜಕಾರಣದಲ್ಲಿ ನೀವು ಹೊಸಬರಿದ್ದೀರಿ ಹಾಗನ್ಸುತ್ತೆ ನನಗೆ. ಒಂದೆರಡು ಬಾರಿ ಶಾಸಕರಾಗಿ ಎಲ್ಲ ಅಡ್ಜಸ್ಟ್ ಆಗುತ್ತೆ ಅಂತ ಹಾಸ್ಯ ಚಟಾಕಿಯನ್ನೇ ಹಾರಿಸಿದ್ರು. 72 ಜನ ಹೊಸ ಶಾಸಕರು ಕೆಲಸ ಆಗ್ತಾ ಇಲ್ಲ ಅಂತಿದ್ದೀರಿ. ನಾವು ಇವತ್ತೇ ಕೆಲಸ ಮಾಡಿಸಿದ್ರು ಇಂಪ್ಲಿಮೆಂಟ್ ಆಗೋಕೆ 2 ವರ್ಷ ಬೇಕಾಗುತ್ತೆ. ರಾಜಕಾರಣದಲ್ಲಿ ಸಮಯ ತಿಳಿದುಕೊಳ್ಬೇಕು. ಸಮಯ ತಿಳಿದುಕೊಂಡ್ರೆ ಮಾತ್ರ ಕುದುರೆ ಮೇಲೆ ಏರೋದಿಕ್ಕೆ ಸಾಧ್ಯ. ಕುದುರೆ ಏರ್ಬೇಕಾದ್ರೆ ಮೊದಲು ಹತ್ತುವುದು, ಇಳಿಯುವುದು, ಓಡಿಸೋದು ಕಲಿಬೇಕು. ಮೊದಲು 4-5 ಬಾರಿ ಹತ್ತಿ ಇಳಿಬೇಕು, ಇಲ್ಲ ಅಂದ್ರೆ ಕುದುರೆ ಹತ್ತಿಸ್ಕೊಳ್ಳೋದಿಲ್ಲ ಅಂತ ಕಂದಕೂರಂಗೆ ಸಲಹೆಯನ್ನ ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ.
ಅದಕ್ಕಾಗಿ ಈ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಸಮಾಜದಲ್ಲಿ ಸಾಕಷ್ಟು ಸಮಸ್ಯೆ ಇದೆ, ಶೈಕ್ಷಣಿಕವಾಗಿದೆ ಸಮಸ್ಯೆ. ಇವೆಲ್ಲ ಬಗೆಹರಿಬೇಕಾದ್ರೆ ನಾವು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕಾಗಿದೆ. ವಿಶೇಷವಾಗಿ ನಕಲಿ ಜಾತಿ ಪ್ರಮಾಣ ಪತ್ರ ಇದೆ. ಸೊ ಸಂಘಟಿತವಾಗಿ ಹೋರಾಟ ಮಾಡಿದಾಗ ಮಾತ್ರ ಇದಕ್ಕೆ ನಾವು ಯಶಸ್ವಿ ದಾರಿ ಕಾಣಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಯಾವುದು ಬೇಗ ಮಾಡಲಿಕ್ಕೆ ಯಾವುದು ಸಾಧ್ಯ ಆಗೋದಿಲ್ಲ. ಯಾಕೆ ಕಾನೂನಿದೆ, ಸರ್ಕಾರ ಇದೆ, ನ್ಯಾಯಾಲಯ ಇದೆ. ಒಂದೊಂದಾಗಿ ಬಗೆಹರಿಸ್ತಾ ಹೋದಾಗ ಮಾತ್ರ ನನಗೆ ನಿಮ್ಮ ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ನಕಲಿ ಜಾತಿ ಪ್ರಮಾಣ ಪತ್ರ ನಿಲ್ಲಿಸಬೇಕು.
ಮತ್ತೆ ಉಗ್ರಪ್ಪ ಹೇಳಿದಾಗ ಯಾರು ಅರ್ಹರಿದ್ದಾರೆ ಅವ್ರು ಸಿಗಲೇಬೇಕು, ಅವ್ರು ಹೊರಗಿದ್ರು ಕೂಡ ಅವ್ರು ಸಿಗುವಂತ ಪ್ರಯತ್ನ ಆಗಬೇಕಾಗಿದೆ. ಸೊ ಹೀಗಾಗಿ ಅದರಿಂದ ಬಹಳ ಸಮಸ್ಯೆ ಆಗಿದೆ. ಈ ಸರ್ಕಾರನ ಸುಳ್ಳು ಹೇಳಿದಾಗ ಇದು ಗೊಂದಲ ಆಗ್ತದೆ. ಹೆಂಗ್ ನಿರ್ಮಾಣ ಆಯ್ತಾರೆ, ಗುಲ್ಬರ್ಗಾದಲ್ಲಿ ಬೊಮ್ಮಾಯಿಯವರು ಬಂದಿದ್ರು, ನಮ್ಮದನ್ನ ಅವ್ರಿಗೆ ತೋರಿಸಿದ್ರು ಅವ್ರು, ನಮ್ಮ ಆದೇಶವನ್ನ ಅವ್ರಿಗೆ ತೋರಿಸಿದ್ರು ಅವ್ರಿಗೆ ಇನ್ನೊಬ್ರಿಗೆ. ಈ ವಾಲ್ಮೀಕಿ ತಳವಾರ ಇದೆ, ನಿಮ್ಮದು ಹಾಕಿದ್ವಿ ಅಂತ ST ಅಲ್ಲಿ ಹೇಳಿದ್ರು. ಅದು ಮುಂಚೆನೇ ಇತ್ತು, ಅದು ಅವ್ರಿಗೆ ಓಟ್ ಪಡಿಬೇಕಾಗಿತ್ತು. ಈ ಪಾಪ ಅವ್ರು ನೌಕರಿ ಹತ್ತಿರ್ತಾರ, ಇನ್ನು ಅವ್ರ ಮ್ಯಾಗ ಎನ್ಕ್ವೈರಿ, ಕೊನೆಗೆ ಬಂದು ಡಿಸ್ಮಿಸ್ಸು, ಇವೆಲ್ಲ ಪ್ರಾರಂಭ ಆಗ್ತಾವೆ. ಒಂದು ಓಟ್ ತಗೊಳ್ಳಕ್ಕೆ ನಾವು ಸುಳ್ಳು ಹೇಳಿದಾಗ, ಒಂದು ಸರ್ಕಾರ ಸುಳ್ಳು ಹೇಳಿದಾಗ ಇವೆಲ್ಲ ಸಮಸ್ಯೆ ಉದ್ಭವ ಆಗ್ತವೆ. ಓಟ್ ಮುಖ್ಯ ಅಲ್ಲ, ಅವರಿಗೆ ನಾವು ಕೊಡುವಂತ ಸೇವೆ ಬಹಳ ಮುಖ್ಯ ಅನ್ನೋದು ಬಹಳ ಸರ್ಕಾರದ ಮುಂದೆ ಒಂದು ಬದ್ಧತೆ ಇರಬೇಕಾಗ್ತದೆ. ಸೊ ಆದಷ್ಟು ಬೇಗ ಸರ್ಕಾರದ ಗಮನಕ್ಕೆ ತಂದಿದ್ದೀವಿ. ಬಹುಶಃ ಆದೇಶ ಆಗಬೇಕಾಗಿದೆ, ಅದು ಆದೇಶ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ.
ಬಾಲ ಕಾರ್ಮಿಕರನ್ನ ಹೆಚ್ಚು ಪತ್ತೆ ಹಚ್ಚಿದ್ದೇವೆ ಅಂದ್ರೆ ಆಗಲ್ಲ ಅಂತ ಶಿವಮೊಗ್ಗದಲ್ಲಿ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಜಾಗೃತಿ ಮೂಡಿಸುವ ಕೆಲಸವನ್ನ ನಾವು ನೀವು ಸೇರಿ ಮಾಡಬೇಕು. ಬೇರೆ ರಾಜ್ಯದವರೇ ಹೆಚ್ಚು ಬಾಲ ಕಾರ್ಮಿಕರಾಗಿ ಕಂಡುಬರ್ತಾ ಇದ್ದಾರೆ. ಅವರನ್ನ ಶಾಲೆಗೆ ಸೇರಿಸೋದಕ್ಕೆ ಆ ರಾಜ್ಯದ ಜೊತೆ ಮಾತನಾಡ್ತೇವೆ. ಬೇರೆ ಬೇರೆ ಜಿಲ್ಲೆಯಲ್ಲೂ ಒಂದೊಂದು ಕಡೆಯಿಂದ ಬರ್ತಾ ಇದ್ದಾರೆ ಅಂತಿದ್ದಾರೆ. ಬೇರೆ ರಾಜ್ಯದಿಂದ ಬಂದ ಕಾರ್ಮಿಕರ ಬಗ್ಗೆ ಹೊಸ ಕಾನೂನಿನ ಅವಶ್ಯಕತೆ ಇದೆ. ಸಂಕ್ರಾಂತಿ ನಂತರ ಸಿಎಂ ಬದಲಾವಣೆ ಆಗುತ್ತೆ ಅನ್ನುವ ಬಿಜೆಪಿ ಆರೋಪ ವಿಚಾರವಾಗಿ ಮಾತನಾಡಿ, ಸಂಕ್ರಾಂತಿ ನಂತರ ಪ್ರಧಾನಿಯೇ ಬದಲಾಗ್ತಾರೆ ಎನ್ನುವ ಮಾಹಿತಿ ನಮಗಿದೆ. ಪ್ರಧಾನಿ ಬದಲಾವಣೆ ಆಗ್ತಾರೆ ಅನ್ನೋದು ನಮ್ಮ ಆರೋಪ. ನಮ್ಗೆ ಬೇಕಾದವರು ಪಿಎಂ ಆಗಬೇಕು ಎಂದು ಹೇಳಿದ್ರು. ಸಚಿವ ಸಂಪುಟ ವಿಸ್ತರಣೆ ವಿಚಾರವಾಗಿ ಮಾತನಾಡಿ, ಸಚಿವ ಸಂಪುಟ ಬದಲಾವಣೆ ಬಗ್ಗೆ ಹೈಕಮಾಂಡ್ ತೀರ್ಮಾನವನ್ನ ಮಾಡುತ್ತೆ. ನಾನು ಸಹ ಅಸಹಾಯಕ, ಹೈಕಮಾಂಡ್ ಹೇಳ್ದಂತೆ ಕೇಳ್ತೇನೆ ಅಂತ ಸಂತೋಷ್ ಲಾಡ್ ಹೇಳಿರುವಂತದ್ದು. ಇನ್ನು ಬಸ್ ದರ ಹೆಚ್ಚಳ ವಿಚಾರವಾಗಿ ಮಾತನಾಡಿ, ಬಸ್ ದರ 5 ವರ್ಷದಿಂದ ಏರಿಕೆ ಆಗಿಲ್ಲ. ಪೆಟ್ರೋಲ್ ಡೀಸೆಲ್ ದರ ಸಹ ಹೆಚ್ಚಾಗಿದೆ. ಹೊಸದಾಗಿ 5,000 ಬಸ್ ಖರೀದಿ ಮಾಡಿದ್ದೀವಿ. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಮ್ಮ ರಾಜ್ಯದಲ್ಲಿ ದರ ಕಡಿಮೆ ಇದೆ. ಜಿಡಿಪಿಯಲ್ಲಿ ಗುಜರಾತ್ ಮೊದಲ ಸ್ಥಾನದಲ್ಲಿದೆ. ಇಲ್ಲ, ನಮ್ಮ ರಾಜ್ಯ ಜಿಡಿಪಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಡಾಲರ್ ದರ ಹೆಚ್ಚಳವಾಗಿದೆ, ಅದನ್ನ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಆಡಳಿತ ಇರೋ ಕಡೆ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಬಿಜೆಪಿಯವರ ದುಡ್ಡು ಅಲ್ಲ, ದೇಶದ ದುಡ್ಡು ಇದು. ಡೆತ್ ನೋಟ್ನಲ್ಲಿ ಪ್ರಿಯಾಂಕ ಖರ್ಗೆ ಹೆಸರಿಲ್ಲ, ಸುಮ್ಮನೆ ಆರೋಪ ಮಾಡ್ತಾ ಇದ್ದೀರಾ. ಗ್ಯಾರಂಟಿ ಬಗ್ಗೆ ಚರ್ಚೆ ಮಾಡುವ ಬಿಜೆಪಿ ಸ್ವಾತಂತ್ರ್ಯ ಸಿಕ್ಕಾಗ 50 ಲಕ್ಷ ಕೋಟಿ ಸಾಲ ಇತ್ತು, ಇವಾಗ 200 ಲಕ್ಷ ಕೋಟಿ ಸಾಲ ಆಗಿದೆ. ಒಂದೇ ಭಾರತ್ 36 ರೈಲ್ ಇರೋದು ಅಷ್ಟೇ ಅಂತ ಹೇಳಿದ್ದಾರೆ. ಅದಕ್ಕೆ 2,000 ಕೋಟಿ ಪ್ರಚಾರ ತೆಗೆದುಕೊಂಡ್ರು. ಬಿಜೆಪಿ ಬಂದ ಮೇಲೆ ನಮ್ಮ ದೇಶದಲ್ಲಿ ಏನೇನಾಗಿದೆ ಗೊತ್ತಾ? ಎಲ್ಲದಕ್ಕೂ ನಾನು ರೆಡಿ ಇದ್ದೀನಿ, ದಾಖಲೆ ತೋರಿಸಿ ಚರ್ಚೆ ಮಾಡೋಣ ಬನ್ನಿ ಅಂತ ತಿಳಿಸಿದ್ದಾರೆ ಸಂತೋಷ್ ಲಾಡ್.
ಆರೋಪ ಏನ್ ಮಾಡ್ತಾರ್ರಿ? ನಾವು ಕೂಡ ಸಂಕ್ರಾಂತಿ ಆದ್ಮೇಲೆ ಪ್ರಧಾನಮಂತ್ರಿ ಚೇಂಜ್ ಆಗ್ತಾರೆ ಅಂತ ನಮ್ದು ಆರೋಪ ಇದೆ. ಸಂಕ್ರಾಂತಿ ಆದ್ಮೇಲೆ ಈ ದೇಶದಲ್ಲಿ ಪ್ರಧಾನಮಂತ್ರಿ ಚೇಂಜ್ ಆಗ್ತಾರೆ ಅಂತ ನಾವು ಆರೋಪ ಮಾಡ್ತೀವಿ. ನಮಗೆ ಯಾರು ಆಗ್ಬೋದು ನೀವು ಕೇಳ್ರಿ. ನಮಗೆ ಬೇಕಾದವ್ರು ಆಗ್ಬೇಕಂತ ಐತೆ, ಆಗೋದಿಲ್ಲ ಅದು ನಮಗೆ ಆಗ್ತಂತ.
ಈ ಸರ್, ಮಹಾನಗರ ಪಾಲಿಕೆಗಳಲ್ಲಿ ಹೊಸದಾಗಿ ಬಿಲ್ಡಿಂಗ್ ಲೈಸೆನ್ಸ್, ಮನೆ ಕಟ್ಟೋದಕ್ಕೆ ಲೈಸೆನ್ಸ್ ತಗೊಳ್ಳುವಾಗ ಅರ್ಧಕ್ಕರ್ಧ ಹಣ ಕಟ್ಟಡ ಕಾರ್ಮಿಕರ ಇಲಾಖೆಗೆ ಜಮಾ ಆಗುತ್ತೆ ಸರ್. ಇದು ನೀವೇನು ಹೇಳ್ತೀರಿ?
ಅಲ್ಲ, 1% ಸೆಸ್ ಕೊಡ್ತಾರ್ರಿ.
ಅಲ್ಲ, ಅದೆಲ್ಲ ಹೇಳ್ತಾ ಇರೋದು. ಈಗ ಬಿಲ್ಡಿಂಗ್ ಲೈಸೆನ್ಸ್ ಕಟ್ಟೋದಕ್ಕೆ ಲೈಸೆನ್ಸಿಗೆ ಹಾಕ್ತಾರಲ್ಲ ಪರವಾನಗಿಗೆ, ಅದರಲ್ಲಿ ಒಂದು 20,000 ಕಟ್ಟಿದ್ರೆ 10ರಿಂದ 11,000 ಕಟ್ಟಡ ಕಾರ್ಮಿಕರ ಇಲಾಖೆಗೆ ಜಮಾ ಆಗುತ್ತೆ. ಅದಕ್ಕೆ ಬಿಲ್ ಕೊಡ್ತಾರೆ.
ಹಂಗಿಲ್ಲ ಹಂಗಿಲ್ಲ ಹಂಗಿಲ್ಲ, ಬರೀ ಸೆಸ್ಸಿಗಷ್ಟೇ ಎಲಿಜಿಬಲ್ ಇರೋದು ನಾವು.
ಸಂಪುಟ ಬದಲಾವಣೆ ಬಗ್ಗೆ,
ಸಂಪುಟ ಬದಲಾವಣೆ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ. ಹಾ, ನಂದೇನು ಡಿಮಾಂಡ್ ಇಲ್ಲ ರೀ.
2.5 ವರ್ಷದ ಬಳಿಕ ಬದಲಾವಣೆ ಆಗತ್ತೆ, ಪುನರ್ರಚನೆ ಆಗತ್ತೆ 2 ವರ್ಷದ ಬಳಿಕ.
ಸಾರಿ, ಅಲ್ಲ, ಇನ್ನು 2 ವರ್ಷ ಆಗಿಲ್ಲಲ್ಲ ನಿಮ್ಮ ಪ್ರಕಾರ. 2.5 ವರ್ಷ ಅಂದ್ರೆ ಇನ್ನೂ ಲೇಟ್ ಇದೆ. ಸಾರಿ, ಅಲ್ಲ ಕರೆಕ್ಟ್ ನೀವು ಹೇಳೋದು, ಬಟ್ ನಾನು ನಿಮ್ಮಂಗೆ ಒಬ್ಬ ಅಸಹಾಯಕನಾಗಿರ್ತೀನಿ ಅಷ್ಟೇ. ನಾನು ಕೂಡ ಹೈಕಮಾಂಡ್ ಏನು ಹೇಳ್ತಾ ಅದನ್ನೇ ಫೈನಲ್.
ಸರ್, ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ನೀವೇನು ಆಕಾಂಕ್ಷಿ?
ನಾನಾ? ಅಯ್ಯಪ್ಪ,
ಯಾಕೆ ಸರ್?
ಅಲ್ಲ ನೋಡಿ ಏನಾಗಿದೆ, ಇವೆಲ್ಲ ಆಫ್ಟರ್ ಮ್ಯಾಥ್ಸ್. ಎಲ್ಲ ಇಂಡಸ್ಟ್ರಿಗಳಲ್ಲಿ ನಾಮ್ಸ್ ಪ್ರಕಾರ ಮಾಡ್ತಾರೆ. Accidental is accidental, accidental is accidental only. So ನಮ್ಮಲ್ಲಿ ಫ್ಯಾಕ್ಟ್ರಿ ಅಂಡ್ ಬಾಯ್ಲರ್ಸ್ನಲ್ಲಿ ಇರ್ತಕ್ಕಂಥ ನಾಮ್ಸ್ ಪ್ರಕಾರ ಇವರು ವರ್ಷಕ್ಕೊಂದ್ಸಲಿ ಹೋಗ್ಬೇಕು, ಚೆಕ್ ಮಾಡಬೇಕು. ಜಾಸ್ತಿ ಚೆಕ್ ಮಾಡಕ್ ಹೋದ್ರೆ ಇವ್ರು ಹೇಳ್ತಾರೆ ಹಗಲೆಲ್ಲ ಬಂದು ನಮ್ಗೆ ಕಿರ್ಕೊಳ ಕೊಡ್ತಾರೆ.
ನೇಪಾಳದ ಗಡಿಯ ಬಳಿ ಟಿಬೆಟ್ನಲ್ಲಿ 7.1 ತೀವ್ರತೆಯ ಭೂಕಂಪ ಸಂಭವಿಸಿದೆ. 13 ಜನರು ಸಾವನ್ನಪ್ಪಿದ್ದಾರೆ ಅಂತ ಚೀನಾದ ಮಾಧ್ಯಮ ಕಿನ್ಸುವಾಮನ್ ಉಲ್ಲೇಖಿಸಿ ಸುದ್ದಿಸಂಸ್ಥೆ ಎಎಫ್ಟಿ ವರದಿಯನ್ನು ಮಾಡಿದೆ. ಬಿಹಾರ, ಅಸ್ಸಾಂ ಮತ್ತು ಪಶ್ಚಿಮ ಬಂಗಾಳ ಸೇರಿದಂತೆ ಭಾರತದ ಹಲವಾರು ಭಾಗಗಳಲ್ಲಿ ಭೂಕಂಪನದ ಅನುಭವವಾಗಿದೆ. ಮಂಗಳವಾರ ಬೆಳಗ್ಗೆ 9:05ಕ್ಕೆ ಕಿಸ್ಚಾಗ್ ಸ್ವಾಯತ್ವ ಪ್ರದೇಶದ ಕಿಸ್ಚಾಗೆ ನಗರದ ಢಿಂಗ್ರಿ ಕೌಂಟಿಯಲ್ಲಿ 6.8 ತೀವ್ರತೆಯ ಭೂಕಂಪ ಸಂಭವಿಸಿದ ನಂತರ ಮಂಗಳವಾರ ಮಧ್ಯಾಹ್ನ ವೇಳೆಗೆ 53 ಜನರು ಸಾವನ್ನಪ್ಪಿದ್ದಾರೆ ಮತ್ತು 62 ಜನರು ಗಾಯಗೊಂಡಿದ್ದಾರೆ ಅಂತ ಚೀನಾದ ಸರ್ಕಾರಿ ಸ್ವಾಮ್ಯದ ಕಿನ್ಸುವಾ ಸುದ್ದಿಸಂಸ್ಥೆ ಎಎಫ್ಡಿಗೆ ತಿಳಿಸಿರುವಂತದ್ದು. ರಾಷ್ಟ್ರೀಯ ಭೂಕಂಪ ಶಾಸ್ತ್ರ ಕೇಂದ್ರ ಪ್ರಕಾರ ಬೆಳಗ್ಗೆ 6:35ಕ್ಕೆ ಭೂಕಂಪ ದಾಖಲಾಗಿದೆ. ಎನ್ಸಿಎಸ್ ದತ್ತಾಂಶದ ಮೊದಲನೆಯ ದರ ನಂತರ ಸ್ವಲ್ಪ ಸಮಯದ ನಂತರ ಇನ್ನೂ 2 ಭೂಕಂಪಗಳು ಈ ಪ್ರದೇಶವನ್ನು ಅಪ್ಪಳಿಸಿದೆ ಅಂತ ಬಹಿರಂಗಪಡಿಸಿರುವಂಥದ್ದು. 4.7 ತೀವ್ರತೆಯ ಎರಡನೇ ಭೂಕಂಪವು ಬೆಳಗ್ಗೆ 7:02ಕ್ಕೆ 10 ಕಿಲೋಮೀಟರ್ ಆಳದಲ್ಲಿ ಮತ್ತು 4.9 ತೀವ್ರತೆಯ ಮೂರನೇ ಭೂಕಂಪವು ಬೆಳಗ್ಗೆ 7:07ಕ್ಕೆ 30 ಕಿಲೋಮೀಟರ್ ಆಳದಲ್ಲಿ ದಾಖಲಾಗಿದೆ. ನೇಪಾಳವು ಭೌಗೋಳಿಕವಾಗಿ ಸಕ್ರಿಯ ಪ್ರದೇಶದಲ್ಲಿ ನೆಲೆಗೊಂಡಿದೆ. ಅಲ್ಲಿ ಭಾರತೀಯ ಮತ್ತು ಯುರೇಷಿಯನ್ ಟೆಕ್ಟೋನಿಕ್ ಫಲಕಗಳು ಡಿಕ್ಕಿ ಹೊಡೆದು ಹಿಮಾಲಯವನ್ನ ರೂಪಿಸುತ್ತವೆ ಮತ್ತು ಭೂಕಂಪಗಳು ಆಗಾಗ್ಗೆ ಸಂಭವಿಸುತ್ತವೆ. 2015ರಲ್ಲಿ 7.8 ತೀವ್ರತೆಯ ಭೂಕಂಪ ಸಂಭವಿಸಿ 9,000 ಮಂದಿ ಮೃತಪಟ್ಟು 22,000ಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ರು ಅಂತ ಹೇಳಲಾಗ್ತಾ ಇತ್ತು. ಸುಮಾರು 540ಕ್ಕೂ ಹೆಚ್ಚು ಅಡಿ ಆಳವಿರುವ ಬೋರ್ವೆಲ್ಗೆ 18 ವರ್ಷದ ಯುವತಿ ಬಿದ್ದಿರುವ ಘಟನೆ ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ ನಡೆದಿದೆ. 540 ಅಡಿ ಆಳದ ಕೊಳವೆ ಬಾವಿಯಲ್ಲಿ ಬಾಲಕಿ 490 ಅಡಿ ಆಳದಲ್ಲಿ ಸಿಲುಕಿದ್ದಾಳೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಆಕೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದು ಆಮ್ಲಜನಕ ಪೂರೈಸಲಾಗ್ತಾ ಇದೆ ಅಂತ ಬಲ್ಲ ಮೂಲಗಳಿಂದ ಮಾಹಿತಿ ಬಂದಿರುವಂತದ್ದು. ಕಳೆದ ಡಿಸೆಂಬರ್ನಲ್ಲಿ ರಾಜಸ್ಥಾನದಲ್ಲಿ 150 ಅಡಿ ಆಳದ ಬೋರ್ವೆಲ್ಗೆ ಬಿದ್ದ ಚೇತನ ಅವರನ್ನ ಜನವರಿ 1ರಂದು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಹೊರಗೆ ತರಲಾಯಿತು. ಆದರೆ ಆಸ್ಪತ್ರೆಗೆ ಸಾಗಿಸುವಾಗ ಅವರು ಸಾವನ್ನಪ್ಪಿದ್ಲು. ಇನ್ನು ಡಿಸೆಂಬರ್ 23ರಂದು ಸುರೇಂದ್ರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಂಡಿಯಾಲಿ ಧಾನಿಯಲ್ಲಿರುವ ತನ್ನ ತಂದೆಯ ಕೃಷಿ ಜಮೀನಿನಲ್ಲಿ ಆಟವಾಡ್ತಾ ಇದ್ದಾಗ ಮಗು ಬೋರ್ವೆಲ್ಗೆ ಬಿದ್ದಿತ್ತು. ಇದೀಗ ಗುಜರಾತ್ನ ಕಚ್ ಜಿಲ್ಲೆಯಲ್ಲಿ 18 ವರ್ಷದ ಯುವತಿಯೊಬ್ಬಳು 540 ಅಡಿ ಆಳದ ಬೋರ್ವೆಲ್ಗೆ ಬಿದ್ದಿದ್ದಾಳೆ. ಇದರ ಹಿನ್ನೆಲೆ ರಕ್ಷಣಾ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಭಾರತೀಯ ಸೇನೆ, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಮತ್ತು ಗಡಿ ಭದ್ರತಾ ಪಡೆ ತಂಡಗಳು ಸ್ಥಳದಲ್ಲಿವೆ. ರಕ್ಷಣಾ ತಂಡ ಬಾಲಕಿಯ ಮೇಲೆ ನಿಗಾ ಇರಿಸಿದ್ದು ಆಕೆಗೆ ಆಮ್ಲಜನಕವನ್ನು ಒದಗಿಸಿದೆ ಅಂತ ಹೇಳಲಾಗ್ತಾ ಇದೆ. ಬ್ರೇಕ್ನ ನಂತರ suddi samagra ಮುಂದುವರಿಯುತ್ತೆ.
ಒಂದು ರಾಜ್ಯ, 31 ಜಿಲ್ಲೆಗಳು, 31 ಸುದ್ದಿ ಜಗತ್ತು. ರಾಜ್ಯದ ಸಮಗ್ರ ಸುದ್ದಿ, ಪ್ರಮುಖ ಘಟನೆಗಳು, ಪ್ರಚಲಿತ ವಿದ್ಯಮಾನಗಳು, ರಾಜಕೀಯ ಬೆಳವಣಿಗೆಗಳು, ಸಮಸ್ಯೆ, ಸಂಕಟ, ಭ್ರಷ್ಟಾಚಾರ, ಅಕ್ರಮ, ಅನೈತಿಕತೆ, ಅಪರಾಧಗಳ ಮೇಲೆ ಹದ್ದಿನ ಕಣ್ಣು. Mayura news ಸುದ್ದಿ ವಾಹಿನಿಗೆ ಜಿಲ್ಲಾ ವರದಿಗಾರರು ಬೇಕಾಗಿದ್ದಾರೆ. Mayura news ಕುಟುಂಬದ ಭಾಗವಾಗುವ ಆಸಕ್ತರು ಕೂಡಲೇ ಸಂಪರ್ಕಿಸಿ.
ಇತ್ತೀಚೆಗೆ ಕೊಲೆ ಸುಲಿಗೆ ಎನ್ನುವ ವಿಷಯ ಸಹಜವಾಗಿ ಹೋಗಿದೆ. ಹಣಕ್ಕಾಗಿ, ಅಧಿಕಾರಕ್ಕಾಗಿ, ಅನೈತಿಕ ಸಂಬಂಧಕ್ಕಾಗಿ ಕೆಲವು ಜನ ಅಡ್ಡದಾರಿಯನ್ನ ಹಿಡಿತಲೇ ಇರ್ತಾರೆ. ಹೀಗಿರುವಾಗ ಕೆಲವು ಸಾವುಗಳು ವಿಚಿತ್ರವಾಗಿರುತ್ತವೆ. ಕೆಲವರಂತೂ ಸತ್ತ ಮೇಲೂ ಅವರ ಶವ ಕುಟುಂಬದವರಿಗೆ ದೊರಕೋದಿಲ್ಲ.
ಈ ರೀತಿಯ ಭೀಕರ ಸಾವಿಗೆ ಇದೀಗ ಸಾಕಷ್ಟು ಜನ ಬಲಿಯಾಗ್ತಾ ಇದ್ದಾರೆ. ಬಯಲಾಯಿತು ಭೀಕರ ದೃಶ್ಯವೊಂದು. ವ್ಯಕ್ತಿಯೊಬ್ಬನನ್ನ ಕೊಲೆ ಮಾಡಿ ನೇಣು ಬಿಗಿದು ಪರಾರಿಯಾಗಿರುವಂತಹ ಖದೀಮರಿವರು. ಬೇಗೂರು ಫ್ಲಾಟ್ನಲ್ಲಿ ಸುಮಾರು 10 ವರ್ಷಗಳಿಂದ ಕುಟುಂಬವೊಂದು ವಾಸ ಆಗಿತ್ತು. ಈ ಕುಟುಂಬಕ್ಕೆ ಕಾದಿತ್ತು ಭಾರೀ ಆಘಾತ. ಕುಟುಂಬದಲ್ಲಿರುವ ಮುಖ್ಯಸ್ಥನನ್ನೇ ಕೊಲೆ ಮಾಡಿದ ಪಾಪಿಗಳಿವರು. ನೇಣು ಬಿಗಿದ ಸ್ಥಿತಿಯಲ್ಲಿ ನೇತು ಹಾಕಿ ವ್ಯಕ್ತಿಯನ್ನ ಕೊಲೆ ಮಾಡಲಾಗಿದ್ದು, ಈತನ ಶವ ಲಾಡ್ಜ್ ಅಲ್ಲಿ ಪತ್ತೆಯಾಗಿದೆ. ಕಲ್ಲೋಲ್ ದತ್ತ ಅವರನ್ನ ಎಜಿ ಮರಿಸ್ವಾಮಿ ಕೊಲೆ ಮಾಡಿರೋ ಆರೋಪವಿದ್ದು, ಕಲ್ಲೋಲ್ ದತ್ತ ಅವರ ಪತ್ನಿಯಿಂದ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಎಜಿ ಮರಿಸ್ವಾಮಿ ಜೊತೆ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ಕಲ್ಲೋಲ್ ದತ್ ಅನ್ಲಾಗ್ತಾ ಇದೆ. ಬಿಸ್ನೆಸ್ ಹೆಸರು ಸಾಯಿಸಿ ಹಾಸ್ಪಿಟಾಲಿಟಿ ಸರ್ವಿಸ್ ಅಂತ ಇತ್ತು. ಬಿಸ್ನೆಸ್ನಲ್ಲಿ ಹೆಚ್ಚಿನ ಲಾಭವನ್ನ ಮನಗೊಂಡ ಕರ್ನೂಲ್ ದತ್ತರನ್ನ ಪಾರ್ಟ್ನರ್ಶಿಪ್ ಇಂದ ತೆಗೆದು ಹಾಕೋದಕ್ಕೆ ನಿರ್ಧಾರ ಮಾಡಿದ ಎಜಿ ಮರಿಸ್ವಾಮಿ ಎನ್ನುವಾತ. ಇನ್ನು ಪಾರ್ಟ್ನರ್ಶಿಪ್ ಇಂದ ಹೊರಹಾಕಲು ಧಮಕಿ ಹಾಕಿದ್ದು, ಕೆಲಸ ಮಾಡುವವರ ಮುಂದೆ ಬಾಯಿಗೆ ಬಂದ ಹಾಗೆ ಅವ್ಯಾಚ ಶಬ್ದಗಳಿಂದ ನಿಂದನೆ ಮಾಡ್ತಾ ಇದ್ದ. ಈ ಬಗ್ಗೆ ಪತ್ನಿ ಜೊತೆ ಕಲ್ಲೋಲ್ ದತ್ ನೋವನ್ನ ವ್ಯಕ್ತಪಡಿಸಿದ್ರು. ನಿಂದನೆಗೆ ಬಗ್ಗದ ಕಲ್ಲೋಲ್ ದತ್ತರ ಚಿನ್ನ, ಬೆಳ್ಳಿ, ಕ್ಯಾಶ್ ಎಲ್ಲವನ್ನ ಸುಮಾರು 3ರಿಂದ 4 ಕೋಟಿಗೂ ಹೆಚ್ಚು ಹಣವನ್ನ ಹೆದರಿಸಿ ಕಸಿದುಕೊಂಡಿರ್ತಾರೆ. ಇದಕ್ಕೆ ಪೂರಕ ದಾಖಲೆಗಳು ಕೂಡ ಇವೆ. ಕಲ್ಲೋಲ್ ದತ್ತ ಎಲ್ಲವನ್ನ ಡೈರಿಯಲ್ಲಿ ಬರೆದಿದ್ದಾರೆ ಅಂತ ಆತನ ಪತ್ನಿ ಇದೀಗ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಕೊಲೆಗೆ ಪ್ರಯತ್ನ ಪಟ್ಟಿರೋದ್ರ ಬಗ್ಗೆ ಪತ್ನಿ ಜೊತೆ ಹೇಳಿಕೊಂಡಿದ್ದನ್ನ ಪತಿ ಪದೇ ಪದೇ ಹಣ, ಬಡ್ಡಿ, ಮೀಟರ್ ಬಡ್ಡಿ ಅಂತೆಲ್ಲ ಎಜಿ ಮರಿಸ್ವಾಮಿ ಪೀಡಿಸ್ತಾ ಇದ್ರು. ಈ ವಿಷಯಕ್ಕೆ ನನ್ನ ಪತಿಯನ್ನ ಸಾವಿನ ಮನೆಗೆ ಕಳಿಸಿದ್ದಾರೆ ಅಂತ ಪತ್ನಿ ಆರ್ ಸಂಜಿನಿ ದತ್ ಕೊಲೆ ಕೇಸನ್ನ ದಾಖಲಿಸಿರುವಂತದ್ದು. ವಿಜಯನಗರ ಜಿಲ್ಲೆ ಕೂಡ್ಲುಗಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ NT Srinivas ಅವರು ಜನತೆಯ ಮನೆ ಮನೆಗೆ ತೆರಳಿ ಅಹವಾಲು ಸ್ವೀಕರಿಸ್ತಾ ಇದ್ದಾರೆ ಮತ್ತು ಸರ್ಕಾರದ ಯೋಜನೆಗಳನ್ನ ಅರ್ಹ ಫಲಾನುಭವಿಯ ಮನೆಯ ಬಾಗಿಲಿಗೆ ತಲುಪಿಸುವ ಮನೆ ಮನೆ ಬಾಗಿಲಿಗೆ ಸರ್ಕಾರ ಎಂಬ ವಿನೂತನ ವಿಭಿನ್ನ ಯೋಜನೆಯನ್ನ ಕಾರ್ಯರೂಪಕ್ಕೆ ತಂದಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಕ್ಷೇತ್ರದ ಗಡಿ ಗ್ರಾಮ ಹಾಗೂ ಅಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅತಿ ಹಿಂದುಳಿದ ಗ್ರಾಮವಾದ ಕೆ ರಾಯಾಪುರ ಗ್ರಾಮದಲ್ಲಿ ಆರಂಭಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ಮನೆ ಮನೆಗೆ ನಮ್ಮ ಶಾಸಕರು, ಮನೆ ಬಾಗಿಲಿಗೆ ಸರ್ಕಾರ ಎಂಬ ಘೋಷಣೆಯಡಿ ವಿಭಿನ್ನ ವಿನೂತನ ಕಾರ್ಯಕ್ರಮವನ್ನ ಜನವರಿ 6ರಂದು ತಾಲೂಕಿನ ಅಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾಲೂಕಿನ ಗಡಿ ಗ್ರಾಮಕ್ಕೆ ರಾಯಾಪುರ ಗ್ರಾಮದಲ್ಲಿನ ಶ್ರೀ ಶಿವಪ್ಪ ತಾತನವರ ಸನ್ನಿಧಿಯಲ್ಲಿ ತಮ್ಮ ಪರಿಕಲ್ಪನೆಯ ವಿನೂತನ ವಿಭಿನ್ನ ಯೋಜನೆಗೆ ಶಾಸಕರು ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ತಾಲೂಕು ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಮತ್ತು ಅಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ನೆರೆಟಿ ಸಿದ್ದಾಪುರ ಮತ್ತು ಬೋರಯ್ಯನಹಟ್ಟಿ ಜನರಿಗೂ ಈ ಒಂದು ಮಹತ್ವದ ಕಾರ್ಯಕ್ರಮದ ಬಗ್ಗೆ ಅರಿವನ್ನು ಮೂಡಿಸುವ ನಿಟ್ಟಿನಲ್ಲಿ ತಾಲೂಕು ಅಧಿಕಾರಿಗಳು, ಜನಪ್ರತಿನಿಧಿಗಳು, ಮುಖಂಡರು ಹಾಗೂ ಸ್ಥಳೀಯರೊಂದಿಗೆ ಸೇರಿ ಇದರ ವ್ಯಾಪ್ತಿಯನ್ನ ವಿಸ್ತರಿಸಿದರು. ಯೋಚನೆಯನ್ನ ಯೋಜನೆಯೊಂದಿಗೆ ಕಾರ್ಯರೂಪಕ್ಕೆ ತರುವುದು ಧ್ಯೇಯವಾಗಿದೆ. ಶಾಸಕರು ತಮ್ಮ ಜನಪರ ಕಾಳಜಿಯ ಯೋಜನೆಗಳೊಂದಿಗೆ ಕಾರ್ಯರೂಪಕ್ಕೆ ತರುವ ಧ್ಯೇಯೋದ್ದೇಶವನ್ನ ಹೊಂದಿ ಸರ್ಕಾರದ ಪ್ರತಿಯೊಂದು ಸೌಕರ್ಯ ಹಾಗೂ ಯೋಜನೆಗಳನ್ನ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ತಲುಪಿಸುವ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಇದಾಗಿದ್ದು, ಈ ಮೂಲಕ ಜನರ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರವನ್ನು ನೀಡುವುದರ ಮೂಲಕ ಕ್ಷೇತ್ರದ ಪ್ರತಿ ಕುಟುಂಬದ ಕುಂದು ಕೊರತೆಗಳನ್ನು ಸ್ವತಃ ತಾವೇ ಅರಿತು ಆಲಿಸಿ ಸ್ಥಳದಲ್ಲಿಯೇ ಪರಿಹಾರ ಕಂಡುಕೊಳ್ಳುವ ವಿನೂತನ ಕಾರ್ಯಕ್ರಮ ಇದಾಗಿತ್ತು. ಕ್ಷೇತ್ರದ ಕಟ್ಟಕಡೆಯ ವ್ಯಕ್ತಿಗೂ ಸರ್ಕಾರದ ಸವಲತ್ತುಗಳು ದೊರೆಯುವಂತಾಗಬೇಕು ಎಂಬ ತಮ್ಮ ಆಲೋಚನೆ ಕಾರ್ಯರೂಪಕ್ಕೆ ತರುವ ಪ್ರಯತ್ನವನ್ನು ನಡೆಸಿದ್ದಾರೆ. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಆಯೋಜನೆ ಮಾಡುವ ಜನಸ್ಪಂದನ ಕಾರ್ಯಕ್ರಮದ ಮಾದರಿಯಲ್ಲಿ ವಿನೂತನವಾಗಿ ವಿಭಿನ್ನವಾಗಿ ಆಯೋಜನೆ ಮಾಡಿರುವ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದಲ್ಲಿ ನಿರೀಕ್ಷೆಗೂ ಮೀರಿ ಗ್ರಾಮಗಳಿಂದ ಸಾವಿರಾರು ಗ್ರಾಮಸ್ಥರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಿದರು. ವಿವಿಧ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ಹಲವು ಗ್ರಾಮಗಳ ಸಾವಿರಾರು ಗ್ರಾಮಸ್ಥರು ಶಾಸಕರು ಬಳಿ ಆಗಮಿಸಿ ತಮ್ಮ ಅಹವಾಲುಗಳನ್ನು ಸಲ್ಲಿಸಿದ್ರು. ಅವುಗಳಲ್ಲಿ ತುರ್ತಾಗಿ ಪರಿಹಾರ ಒದಗಿಸುವ ಪ್ರಾತಿನಿಧ್ಯ ಮೇರೆಗೆ ಹಲವು ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಹಾಜರಿದ್ದ ಸಂಬಂಧಿಸಿದ ಇಲಾಖೆಗಳ ಅಧಿಕಾರಿಯೊಂದಿಗೆ ಚರ್ಚಿಸಿ ಕೂಡಲೇ ಸಮಸ್ಯೆಗಳನ್ನು ಕೂಡ ಪರಿಹರಿಸಿದ್ರು. ಇನ್ನುಳಿದಂತೆ ಅಹವಾಲುಗಳಿಗೆ ಅಗತ್ಯ ಕಾಲಾವಕಾಶದ ಅನಿವಾರ್ಯವಿರುವ ಕಾರಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಕಾಲಕ್ಕೆ ಸಮಸ್ಯೆಗಳನ್ನು ಪರಿಹರಿಸುವಂತೆ ಸೂಚನೆಯನ್ನ ಕೊಟ್ಟರು. ಈ ವಿಭಿನ್ನ ರೀತಿಯ ಯೋಜನೆಯು ರಾಜ್ಯದಲ್ಲಿಯೇ ಮೊದಲ ಪ್ರಯೋಗವಾಗಿದೆ ಎಂಬ ಅಭಿಪ್ರಾಯ ಕೂಡ ಕೇಳಿಬಂದಿದೆ. ಬಲು ಅಪರೂಪದ ಹಾಗೂ ಜನಪರ ಕಾಳಜಿಯುಳ್ಳ ಕಾರ್ಯಕ್ರಮವಾಗಿದ್ದು ರಾಜ್ಯದಲ್ಲಿಯೇ ಶಾಸಕರ ಮಾದರಿ ಯೋಜನೆ ಇದಾಗಿದೆ. ಈ ಕಾರ್ಯಕ್ರಮಕ್ಕೆ ಶಾಸಕರಾದ ಡಾಕ್ಟರ್ NT Srinivas ಅವರ ಜನಪರ ಕಾಳಜಿಯ ಆಲೋಚನೆ ಮತ್ತು ಅವರ ವ್ಯಕ್ತಿತ್ವಕ್ಕೆ ಹಿಡಿದ ಕೈಗನ್ನಡಿ ಆಗಿದೆ. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಂ ರೇಣುಕಮ್ಮ ಸೇರಿದಂತೆ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು. ವಿವಿಧ ಗ್ರಾಮ ಪಂಚಾಯಿತಿಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ವಿವಿಧ ಗ್ರಾಮಗಳ ಪ್ರಮುಖ ಮುಖಂಡರು ಕೂಡ ಉಪಸ್ಥಿತರಿದ್ದರು.
ಕನ್ನಡಕ ತೆಗಿರಿ. ಅಲ್ಲ, ಇದು ಕಾಣೋದಿಲ್ಲ, ಕಾಣ್ತಾನೆ? ಹಾ, ಗೊತ್ತಾಯ್ತು. ಎಷ್ಟು ದಿವಸ ಆಯ್ತು ಆಪರೇಷನ್ ಆಗಿ? 2 ವರ್ಷ ಆಯ್ತು. ಹಾ, ಕನ್ನಡಕ ಬೇಕಾ?
ಹಾಂ ಸರ್, ಹಾಂ ಸರ್. ಮಹೇಶಣ್ಣ,
ಆಪರೇಷನ್ ಮಾಡ್ಕೊಡ್ತೀವಿ, ಆಯ್ತಾ?
ಮಹೇಶಣ್ಣ.
ಒಂದ್ ನಿಮಿಷ ಕೇಳಿಸ್ಕೊಂಡ್ರಾ? 2 ವರ್ಷ ಆಯ್ತು, ಸಂಬಳ ಇಲ್ಲ. ಹೌದಾ? ನೋಡಿ, ಇದು
ರೈತರ ಸಮಸ್ಯೆಯನ್ನ ಪರಿಹರಿಸಲು ಸುಪ್ರೀಂ ಕೋರ್ಟ್ ರಚನೆ ಮಾಡಿದ ಉನ್ನತಾಧಿಕಾರದ ಸಮಿತಿಯ ಪಂಜಾಬ್ ಮತ್ತು ಹರಿಯಾಣ ನಡುವಿನ ಖನೌರಿ ಗಡಿಯಲ್ಲಿ ಅಮರಣಂತ ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇದೆ. ಆದರೆ ಇದೀಗ ರೈತ ಮುಖಂಡ ಜಗಜೀತ್ ಸಿಂಗ್ ದಲ್ಲೇವಾಲ್ ಅವರ ಆರೋಗ್ಯ ಹದಗೆಟ್ಟಿದೆ. 43ನೇ ದಿನಕ್ಕೆ ಕಾಲಿಟ್ಟಿರುವ ದಲ್ಲೇವಾಲ್ ಅವರು ವೈದ್ಯಕೀಯ ನೆರವನ್ನ ನಿರಾಕರಿಸಿದ್ದಾರೆ. ಸೋಮವಾರ ರಾತ್ರಿ 70 ವರ್ಷದ ಅವರ ರಕ್ತದೊತ್ತಡ ಮತ್ತು ನಾಡಿ ಮಿಡಿತ ಕಡಿಮೆ ಆಗ್ತಾ ಇದ್ದಂತೆ ಪಟಿಯಾಲಾದ ರಾಜೇಂದ್ರ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ವೈದ್ಯರ ತಂಡ ಮತ್ತು 5 ರಿವರ್ಸ್ ಆರ್ಟ್ ಅಸೋಸಿಯೇಷನ್ ಎಂಬ ಒಂದು ವೈದ್ಯರ ತಂಡವು ಸೂಕ್ಷ್ಮವಾಗಿ ಗಮನಿಸಿದೆ. ವೈದ್ಯಕೀಯ ಚಿಕಿತ್ಸೆ ನಿರಾಕರಿಸಿದ್ದಾರೆ, ಆದ್ರಿಂದ ನಾವು ಬಲವಂತವಾಗಿ ಚಿಕಿತ್ಸೆಯನ್ನು ನೀಡೋದಕ್ಕೆ ಸಾಧ್ಯವಿಲ್ಲ ಅಂತ ದಲ್ಲೇವಾಲ್ ಅವರನ್ನ ಪರೀಕ್ಷೆ ಮಾಡಿದ ಎನ್ಜಿಒದ ವೈದ್ಯ ಡಾಕ್ಟರ್ ಹೇಳಿದ್ದಾರೆ. ನಾವು ಅವನ ಕೈ ಮತ್ತು ಕಾಲುಗಳನ್ನ ಉಜ್ತಾ ಇದ್ದೇವೆ ಮತ್ತು ದಿಂಬುಗಳನ್ನ ಇರಿಸುವ ಮೂಲಕ ಅವರ ಕಾಲುಗಳನ್ನ ಮೇಲಕ್ಕೆತ್ತಾ ಇದ್ದೇವೆ. ಅವರ ಸ್ಥಿತಿ ಗಂಭೀರ ಆಗಿದೆ. ನಾವು ಚಿಕಿತ್ಸೆ ನೀಡೋದಕ್ಕೆ ಸಾಧ್ಯವಿಲ್ಲದ ಸಾಧ್ಯವಾದಷ್ಟು ನಿರ್ವಹಿಸ್ತಾ ಇದ್ದೇವೆ ಅಂತ ಸಿಂಗ್ ಹೇಳಿದ್ರು. ಇನ್ನು ಜಗಜಿತ್ ಸಿಂಗ್ ದಲ್ಲೇವಾಲ್ ಅವರ ನಾಡಿ ಮಿಡಿತ ಬೆಳಿಗ್ಗೆ 62 ಮತ್ತು ರಕ್ತದೊತ್ತಡ 92/58 ಆಗಿತ್ತು ಅಂತ ಪ್ರತಿಭಟನಾ ಸ್ಥಳದಲ್ಲಿನ ವೈದ್ಯರು ತಿಳಿಸಿದ್ದಾರೆ. ತುರ್ತು ತಂಡಗಳು ಸನ್ನದ್ಧವಾಗಿದ್ದು, ಒಂದು ತಂಡವು ದಲ್ಲೇವಾಲ್ ಉಪವಾಸ ಮಾಡ್ತಾ ಇರುವ ವೇದಿಕೆಯ ಬಳಿ ಮತ್ತು ಇನ್ನೊಂದು ತಂಡವು ಸುಮಾರು 2 ಕಿಲೋಮೀಟರ್ ದೂರದಲ್ಲಿ ಕಾವಲ್ ಕಾಯ್ತಾ ಇದೆ ಅಂತ ಸರ್ಕಾರಿ ಅಧಿಕಾರಿಗಳು ಬಹಿರಂಗಪಡಿಸಿದ್ದಾರೆ. ಸದ್ಯಕ್ಕೆ ವಿಷಯಗಳು ನಿಯಂತ್ರಣದಲ್ಲಿವೆ ಅಂತ ಹಿರಿಯ ವೈದ್ಯಕೀಯ ಅಧಿಕಾರಿಯೊಬ್ಬರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅಸ್ಸಾಂನ ಧೀಮಾ ಅಸ್ತಾವೋ ಜಿಲ್ಲೆಯ ಉಮಾಕ್ಸ್ ಕಲ್ಲಿದ್ದಲು ಗಣಿಯಲ್ಲಿ ನೀರು ತುಂಬಿದ ಕಾರಣ ದೊಡ್ಡ ಅಪಘಾತ ಸಂಭವಿಸಿದೆ. 3 ಕಾರ್ಮಿಕರು ಸಾವನ್ನಪ್ಪಿದ್ದು, ಇನ್ನು 10 ಕಾರ್ಮಿಕರು ಸಿಲುಕಿರುವ ಶಂಕೆ ಕೂಡ ವ್ಯಕ್ತ ಆಗಿದೆ. ಗಣಿಯಲ್ಲಿ ನೀರು ತುಂಬಿದ್ದರಿಂದ ಸುಮಾರು 27 ಕಾರ್ಮಿಕರು ಸಿಕ್ಕಿಬಿದ್ದಿದ್ದಾರೆ. ಈ ಘಟನೆ ಪ್ರದೇಶದಲ್ಲಿ ಸಂಚಲನವನ್ನು ಕೂಡ ಮೂಡಿಸಿದೆ. ಗಣಿಯಲ್ಲಿ ಸಿಲುಕಿದ 3 ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ಸೇನೆ, ಎಸ್ಡಿಆರ್ಎಫ್ ಮತ್ತು ಎನ್ಡಿಆರ್ಎಫ್ ತಂಡಗಳು ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನು ನಡೆಸ್ತಾ ಇವೆ. ಗಣಿಯಿಂದ ತೆರವುಗೊಂಡ ಕಾರ್ಮಿಕರನ್ನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದೊಯ್ಯಲಾಗ್ತಾ ಇದೆ. ಗಣಿಯಲ್ಲಿ ಸಿಲುಕಿರುವ ಕಾರ್ಮಿಕರನ್ನ ಸ್ಥಳಾಂತರಿಸುವ ಕಾರ್ಯ ನಡೀತಾ ಇದೆ. ಕಾರ್ಮಿಕರನ್ನ ನೇಪಾಳದ ಗಂಗಾ ಬಹದ್ದೂರ್ ಶ್ರೇಷ್ಠ, ದರ್ಘಂಗ ಹುಸೇನ್ ಅಲಿ, ಜಾಕಿರ್ ಹುಸೇನ್ ಮತ್ತು ಮುಸ್ತಫಾ ಅಲಿ, ಕೊಕ್ರಜಾನ್, ಸರ್ಫಾ ಬರ್ಮಾನ್ ಮತ್ತು ಕುಚಿ ಮೋಹನ್ ರಾಯ್, ಪಶ್ಚಿಮ ಬಂಗಾಳದ ಜಲ್ಬೆಗುರಿಯ ಸಂಚಿತ್ ಸರ್ಕಾರ್, ದೀಮ್ ಅಸಾವೋ ಮತ್ತು ಸೋನಿತ್ಪರ್ನ್ ಲಿಡಾನ್ ಮಗಾರ್ ಅಂತ ಗುರುತಿಸಲಾಗಿದೆ. ಇನ್ನು ಉಮಾಗ್ರಸನ್ ಅಸ್ಸಾಂನ ಗಣಿ ಬ್ಲಾಕ್ 19ರಲ್ಲಿ ಈ ಘಟನೆ ನಡೆದಿದ್ದು, ಗಣಿಯಲ್ಲಿ ಸಿಲುಕಿ ಮೂವರು ಕಾರ್ಮಿಕರು ಸಾವನ್ನಪ್ಪಿದ್ದಾರೆ. ಮೂವರು ಕಾರ್ಮಿಕರನ್ನ ದಲಾಗಾಂವ್, ದರಂಗಮ್, ಹುಸೇನ್ ಅಲಿ, ಮುಸ್ತಾಫ್ ಅಲಿ ಮತ್ತು ಜಾಕೀರ್ ಹುಸೇನ್ ಅಂತ ಗುರುತಿಸಲಾಗಿದೆ. ಇನ್ನೂ ಹಲವು ಮಂದಿ ಕಲ್ಲಿದ್ದಲು ಗಣಿಯಲ್ಲಿ ಸಿಲುಕೊಂಡಿದ್ದಾರೆ. ಜನರನ್ನ ಸ್ಥಳಾಂತರ ಮಾಡೋದಿಕ್ಕೆ ಸ್ಥಳದಲ್ಲಿ ಪರಿಹಾರ ಮತ್ತು ರಕ್ಷಣಾ ಕಾರ್ಯ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ, ನಿಖರ ಸುದ್ದಿ ಪ್ರಖರ ವರದಿ.